ಅಂತಹ ಆರು ವರ್ಷದ ಸದ್ಭಾವನೆ ಯಾತ್ರೆ ಕಾರ್ಯಕ್ರಮದಲ್ಲಿ ಕೊನೆಯ ಗ್ರಾಮ, ಆರನೇ ವರ್ಷದ ಕೊನೆಯ ಗ್ರಾಮ ಮಹಾಮಂಗಲದ ಕಾರ್ಯಕ್ರಮದ ಊರು ಹತ್ತು. ಯಾಕೆ ವಿಜಯದಶಮಿ ಆಯ್ತಲ್ಲ, ಹಂಗ ನಮ್ಮ ಕಾರ್ಯಕ್ರಮಕ್ಕೆ ವಿಜಯದಶಮಿಯ ತರನೇ ಒಂದು ಒಳ್ಳೆ ಅದ್ಭುತವಾದಂಥ ಕಾರ್ಯಕ್ರಮ ಹತ್ತನೇ ದಿನ ಎಲ್ಲಿ ನಡೆದತ್ತಂದ್ರೆ ಅದು ಚಾನಾಳ್ ಗ್ರಾಮದಲ್ಲಿ ನಡೆದತ್ತೆ ಅನ್ನೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಹೋದ ವರ್ಷ ನೀವೆಲ್ಲರೂ ಸೋಮನಗೌಡ ಹೇಳಿದ್ದರು, ಅವರೆಲ್ಲ ನಿಮ್ಮ ಗ್ರಾಮದ ತಾಯಂದಿರನ್ನ, ಮಕ್ಕಳನ್ನ, ಹಿರಿಯರನ್ನ, ಯುವಕರನ್ನ, ಕಿರಿಯರನ್ನ ಎಲ್ಲರನ್ನ ಒಳಗೊಂಡು, ನಮ್ಮ ಪುರೋಹಿತರನ್ನ ಎಲ್ಲರನ್ನ ಒಳಗೊಂಡು ಹಿಂಗ ಗುರುಗಳು ನಮ್ಮ ಗ್ರಾಮಕ್ಕೆ ಬರ್ತಾರೆ, ಭಕ್ತಿಪೂರ್ವಕವಾಗಿ ಸ್ವಾಗತ ಮಾಡೋಣ, ನಮ್ಮ ಗ್ರಾಮದ ಭಕ್ತಿಯನ್ನ ಗುರುಗಳ ಪಾದಕ್ಕೆ ಅರ್ಪಣೆ ಮಾಡೋಣ ಅಂತಂದೇಳಿ ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿರಿ. ಹೋದ ವರ್ಷಕ್ಕಿಂತಲೂ ಈ ವರ್ಷ ಇನ್ನೂ ದುಪ್ಪಟ್ಟವಾಗಿ ಕಾರ್ಯಕ್ರಮ ನೀವೆಲ್ಲರೂ ಮಾಡಿದವರಾಗಿದ್ದೀರಿ. ಮೇ ಮುಖ್ಯ ಈ ಚಾನಾಳ ಗ್ರಾಮದಲ್ಲಿ ಎರಡನೇ ವರ್ಷ ನೀವು ಒಂದು ತಿಳ್ಕೊಳ್ಳ್ರಿ, ಒಂದು ಹಳ್ಳಿಗೆ ಎರಡು ವರ್ಷಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇರ್ತೀವಿ. ಎರಡನೇ ವರ್ಷ ನಿಮ್ಮ ಗ್ರಾಮದೊಳಗೆ, ಮುಂದಿನ ವರ್ಷ ಸದ್ಭಾವನೆ ಯಾತ್ರೆ ಏನು ಇರಂಗಿಲ್ಲ. ಸದ್ಭಾವನೆ ಯಾತ್ರೆ, ದುಶ್ಚಟಗಳ ಭಿಕ್ಷಾಟನೆ, ಸದ್ಗುಣಗಳ ದೀಕ್ಷೆ ಈ ಕಾರ್ಯಕ್ರಮ ಇರಂಗಿಲ್ಲ. ಹಾಗೆ ಬಂದು ಶ್ರೀಮಠದ ಪರವಾಗಿ ಜಾತ್ರಾ ಮಹೋತ್ಸವ, ಲಕ್ಷ ದೀಪೋತ್ಸವ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಪತ್ರಿಕೆಗಳನ್ನ ನಮ್ಮೆಲ್ಲರಿಗೆ ಆಹ್ವಾನ ಪತ್ರಿಕೆಗಳನ್ನು ಕೊಟ್ಟು ಶ್ರೀಮಠದ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀವಿ. ಆ ಕಾರ್ಯಕ್ರಮ ಮುಂದಿನ ವರ್ಷದಿಂದ ಪ್ರಾರಂಭ ಪ್ರಾರಂಭ ಮಾಡ್ತೀವಿ. ಶರಣರು, ಮಹಾತ್ಮರು, ಸಂತರು, ಈ ಅನೇಕ ಮಹಾತ್ಮರು ಜೀವನದಲ್ಲಿ ಒಂದು ಸತ್ಯವನ್ನ ತಿಳ್ಕೊಂಡ್ರು. ಯಾವ ಸತ್ಯವನ್ನು ತಿಳ್ಕೊಂಡ್ರಂದ್ರೆ, ಮನುಷ್ಯ ಯಾಕೆ ಪಾಪಿ ಆಗ್ತಾ ಇದ್ದಾನೆ, ಮನುಷ್ಯ ಯಾಕೆ ದುಃಖಿತನಾಗ್ತಾ ಇದ್ದಾನೆ, ಮನುಷ್ಯ ಯಾಕೆ ನೋವಿನಲ್ಲಿ ಇರ್ತಾ ಇದ್ದಾನೆ, ಮನುಷ್ಯ ಯಾಕೆ ತೊಂದರೆಯಲ್ಲಿ ಇರ್ತಾನೆ, ಮನುಷ್ಯ ಯಾಕೆ ತಾಪತ್ರಯದಲ್ಲಿ ಇರ್ತಾನೆ, ಮನುಷ್ಯ ಯಾವಾಗ್ಲೂ ಯಾಕೆ ಬರೇ ನೊಂದ್ಕೊಳ್ತಾ ಇರ್ತಾನೆ ಅಂತಂದ್ರೆ ಅದಕ್ಕ ಒಂದು ಉದಾಹರಣೆ ಕೊಟ್ರು. ದುರಿತ ಕರ್ಮವನ್ನೊಲ್ಲದಿರು ಅಂತ ಒಂದ್ ಮಾತನ್ನು ಹೇಳಿದ್ರು. ದುರಿತ ಕರ್ಮವನ್ನೊಲ್ಲದಿರು. ದುರಿತ ಅಂದ್ರೆ ಏನಂದ್ರೆ ಕೆಟ್ಟದ್ದು. ದುರಿತ ಅಂದ್ರೆ ಕೆಟ್ಟದ್ದು, ಕರ್ಮ ಅಂದ್ರೆ ಅದು ಮಾಡಬಾರದು ಅಂತ. ಅಂದ್ರೆ ಕೆಟ್ಟ ಕಾರ್ಯ ಮಾಡಬಾರದು. ಯಾವ ಮನುಷ್ಯ ಕೆಟ್ಟ ಕಾರ್ಯವನ್ನು ಮಾಡ್ತಾನಲ್ಲ ಅವ ಪಾಪಿಷ್ಠನಾಗ್ತಾನೆ. ಒಂದ್ ಸಣ್ಣ ಉದಾಹರಣೆ ಹೇಳಿದ್ರೆ ನಿಮಗೆ ಅರ್ಥ ಆಗ್ತದೆ. ಈ ನಾಡಿನೊಳಗ ಈ ನಾಡಿನೊಳಗ ಆರೂಢ ಪರಂಪರೆಯನ್ನ ಜಗತ್ತಿನ ಬಾನಂಗಳದ ಎತ್ತರಕ್ಕೆ ಸಿದ್ಧಿ ಮಾಡಿಕೊಂಡು ಸಾಧಿಸಿ ಹೋದಂತಹ ಶ್ರೇಷ್ಠ ಸದ್ಗುರು ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾಸ್ವಾಮಿಗಳು. ಆ ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾಸ್ವಾಮಿಗಳು ಅವರ ಶಕ್ತಿ ಹೆಂಗಿತ್ತಂದ್ರೆ, ಅವರು ಏನು ನುಡಿತಾರಲ್ಲ, ನುಡಿದಿದ್ದು ವಾಕ್ಯ ಸಿದ್ಧಿ ಆಗ್ತಿತ್ತು. ಅವರು ಯಾವ ದರಿದ್ರ ಇರುವಂತಹ ಮನೆಗಳಲ್ಲಿ ಪಾದವಿಟ್ಟರೆ ಸಾಕು, ಆ ದ- ದರಿದ್ರತನನೇ ನಿವಾರಣೆ ಆಗ್ತಾ ಇತ್ತು. ಅಕ್ಷರ ಇಲ್ಲ, ಜ್ಞಾನ ಇಲ್ಲ ಅನ್ನುವಂತಹ ವ್ಯಕ್ತಿಯ ಮಸ್ತಕದ ಮೇಲೆ ಹಸ್ತ ಇಟ್ಟರೆ ಸಾಕು, ಅವನಿಗೆ ಅಕ್ಷರ ಜ್ಞಾನ ಬರ್ತಾ ಇತ್ತು. ಸಂತಾನ ಇಲ್ಲ ಅಂತ ಮೇಲೆ ಗುರು ಹತ್ರ ಬಂದು ಬೇಡಿಕೊಂಡು ಹುಬ್ಬಳ್ಳಿ ಸಿದ್ಧರು ಆಶೀರ್ವಾದ ಮಾಡಿದ್ರೆ ಸಾಕು, ಸಂತಾನ ಫಲ ಅವರೆಲ್ಲರೂ ಸಿಗ್ತಾ ಇತ್ತು. ಇಂತಹ ಶ್ರೇಷ್ಠ ಸಿದ್ಧಿಯನ್ನ ಭೂಲೋಕದ ಭಗವಂತನಾಗಿ ಮೆರೆದಂತಹ, ಜಗತ್ತಿಗೆ, ಜನರಿಗೆ, ಪ್ರಪಂಚಕ್ಕೆ ಒಳ್ಳೆಯದು ಮಾಡಿದಂತಹ ಶ್ರೇಷ್ಠ ಸದ್ಗುರು ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢರು. ಆ ಸಿದ್ಧಾರೂಢ ಹತ್ತಿರ ದಿನಾಲು ಪ್ರತಿದಿನ ಒಬ್ಬ ತಾಯಿ ಆ ಸಿದ್ಧಾರೂಢರಿಗೆ ಪ್ರಸಾದ ತಗೊಂಡು ಬರ್ತಾ ಇರ್ತಾಳೆ, ಚಿತ್ರಾನ್ನ ಪ್ರಸಾದ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅವರಿಬ್ಬರ ಒಂದು ಭಕ್ತಿ, ಈಕೆಯ ಭಕ್ತಿ, ಗುರುವಿನ ಆಶೀರ್ವಾದ, ಹಿಂಗೆ ದಿನಗಳು ನಡೀತಾ ಇರ್ತವೆ. ಒಮ್ಮೆ ಕೆಲವೊಂದಷ್ಟು ದಿನ ಕೆಲವೊಂದಷ್ಟು ಜನಗಳು ಏನ್ ಮಾಡ್ತಾರೆ, ನಮ್ಮೂರೊಳಗ ಅವ ಯಾವ ಸಿದ್ಧಾರೂಢ ಬಂದಾನ, ಅವ ಬಂದು ಏನೋ ಹೇಳ್ತಾನ, ಅವನಿಗೆ ಜಗತ್ತಿನ ಎಲ್ಲ ಜನರಿಗೆ ಕಾಲಿ ಬೀಳ್ತಾರ, ಅವನ ದೇವರು ಮೆರೆಸ್ದಂಗ ಮೆರೆಸಕತ್ತಾರ, ಅವನ ಹೆಂಗಾರ ಮಾಡಿ ಕೆಡವಬೇಕು, ಅವನ ಹೆಂಗಾರ ಮಾಡಿ ಸಾಯಿಸ್ಬೇಕು, ಹೆಂಗಾರ ಮಾಡಿ ಅವನನ್ನ ಉಳಿಸ್ಲೇಬಾರ್ದು ಅಂತ ತಿಳ್ಕೊಂಡು ಆ ಒಂದಿಷ್ಟು ಜನಗಳು ಆಲೋಚನೆ ಮಾಡಿ ಯಾವ ತಾಯಿ ಸಿದ್ಧಾರೂಢರಿಗೆ.